ಸುಕ್ಷೇತ್ರ ಕರೇಗುಡ್ಡ ಶ್ರೀ ಮಹಾಂತೇಶ್ವರ ಸಂಸ್ಥಾನ ಮಠದ ಮಹಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳ ಪಟ್ಟಾಧಿಕಾರ ರಜತ ಮಹೋತ್ಸವ ಸಂದರ್ಭವಾಗಿ ಈಗಿನ ಈ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಸುವರ್ಣಗಿರಿ ವಿರಕ್ತ ಮಠ ಒಳಬಳ್ಳಾರಿಯ ಪರಮ ಪೂಜ್ಯರಾದ ಸಿದ್ಧಲಿಂಗ ಮಹಾಸ್ವಾಮಿಗಳ ಪಾದಾರಗಳಿಗೆ ನಮಸ್ಕರಿಸಿ, ಈ ಕಾರ್ಯಕ್ರಮಕ್ಕೆ ಕಾರಣಭೂತರಾಗಿರ್ತಕ್ಕಂಥ ಸಶಸ್ತ್ರ ಬ್ರಹ್ಮ ಮಹಾತ್ಮಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳ ಪಾದಾರಗಳಿಗೆ ವಂದಿಸಿ, ಕಳೆದ 10 ದಿನದಿಂದ ಸತತವಾಗಿ ಹಿಂದೆ ಈ ಮಠದಲ್ಲಿ ಕಾರ್ಯಕ್ರಮಗಳು ನಡೀತಾ ಇದೆ. ಅನೇಕ ಪೂಜ್ಯರು, ಮಾನ್ಯರು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥದ್ದು ಎಲ್ಲರಿಗೂ ಮನವರಿಕೆ ಆಗಿರ್ತಕ್ಕಂಥದ್ದು. ಈಗಾಗಲೇ ಸಮಾಜದಲ್ಲಿರ್ತಕ್ಕಂಥದ್ದು, ಸಮಾಜದಲ್ಲಿರ್ತಕ್ಕ ಆಚಾರ ವಿಚಾರಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಸಾಹಿತಿಗಳಾಗಿರ್ತಕ್ಕಂಥ ಶ್ರೀಮಾನ್ ಯಾಲಿಗೆಯವರು ಮನವರಿಕೆ ಮಾಡಿಕೊಟ್ಟಿದ್ದಾರೆ. ನಾನು ಜಾಸ್ತಿ ಮಾತನಾಡಲಿಕ್ಕೆ ಹೋಗೋದಿಲ್ಲ. ಇವತ್ತು ಈ ಕರೇಗುಡ್ಡ ಮಠ ನನಗೆ ಕಳೆದ 35-40 ವರ್ಷದಿಂದ ಸಾಕಷ್ಟು ಪರಿಚಯ ಇರ್ತಕ್ಕಂಥದ್ದು. ಪರಮ ಪೂಜ್ಯರು ಅವರದೇ ಆದಂಥ ಒಂದು ಪ್ರಯತ್ನದಿಂದ ಈಗಾಗಲೇ ಯಾಳಿಗೆಯವರು ಹೇಳಿದಂತೆ ಯಾರನ್ನೂ ಯಾವ ಭಕ್ತಾದಿಗಳನ್ನಾಗಲಿ ರಾಜಕೀಯ ಮುಖಂಡರನ್ನಾಗಲಿ ಇವತ್ತಿನ ತನಕ ಅವರು ಯಾವುದೇ ಬೇಡಿಕೆ ಇಲ್ಲದ ಸ್ವಾಮಿಗಳ ಪೈಕಿ ನಮ್ಮ ಕರೇಗುಡ್ಡ ಸ್ವಾಮಿಗಳು ಸಹಿತ ಎಷ್ಟೇ ಸಾಲ ನಾವು ಬಂದಿದ್ರೆ ಸಹಿತ ಯಾವತ್ತೂ ಮಠದ ಅಭಿವೃದ್ಧಿ ಬಗ್ಗೆ ಆಗಲಿ, ಇಲ್ಲಿರ್ತಕ್ಕಂಥ ಕುಂದುಕೊರತೆಗಳ ಬಗ್ಗೆ ಆಗಲಿ ಎಂದೂ ಪ್ರಸ್ತಾವನೆ ಮಾಡಲಿಲ್ಲ. ಆದರೆ ಇವತ್ತು ಈ 10 ದಿನದ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಜನರು ಈ ಮಠದ ಮೇಲೆ ಇರ್ತಕ್ಕಂಥ ವಿಶ್ವಾಸ ಮತ್ತು ಶ್ರೀಗಳವ್ರ ಮೇಲಿರ್ತಕ್ಕಂಥ ಗೌರವದಿಂದ ತಾವೆಲ್ಲರೂ ಇದರಲ್ಲಿ ನಾವೆಲ್ಲ ಭಾಗವಹಿಸ್ತಾ ಇದ್ವಿ. ಒಟ್ಟಾರೆ ಸಮಾಜದ ಸಮೃದ್ಧಿ, ಶಾಂತಿ, ನೆಮ್ಮದಿ ಇರಬೇಕಾದ್ರೆ ಮಠಾಧೀಶರು ಹಾಕಿಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳಲ್ಲಿ ನಾವು ಅಳವಡಿಸ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಇವತ್ತು ದೇಶದಲ್ಲಿ ಹಾಗೂ ಪರದೇಶಗಳಲ್ಲಿ, ವಿಶ್ವದಲ್ಲಿ ತಾವು ನೋಡಿದಾಗ ಸಾಕಷ್ಟು ಅಶಾಂತಿ ಆಗಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ವಿ. ಯಾವ ಸಂದರ್ಭದಲ್ಲಾದರೂ ಸಹಿತ ವಿಶ್ವದಲ್ಲಿ ಯುದ್ಧ ಆಗ್ತಕ್ಕಂಥ ಸಂದರ್ಭಗಳು ನಾವು ಕಂಡು ಬರ್ತಾ ಇದೆ. ಸೊ ಇಂಥ ಸಂದರ್ಭದಲ್ಲಿ ನಮ್ಮ ದೇಶದಲ್ಲಿ ಶಾಂತಿ, ನೆಮ್ಮದಿ, ಸೌಹಾರ್ದತೆಯಿಂದ, ಸಮೃದ್ಧಿಯಿಂದ ಬೆಳಿಬೇಕಾದ್ರೆ ಎಲ್ಲ ಧರ್ಮ ಜಾತಿಯವರು ಒಂದಾಗಿ ನಮ್ಮ ಅಭಿವೃದ್ಧಿ ಜೊತೆಯಲ್ಲಿ ದೇಶದ ಅಭಿವೃದ್ಧಿ ಬಗ್ಗೆ ಸಹಿತ ನಾವು ಹೆಚ್ಚಿನ ಗಮನ ನೀಡಬೇಕಾಗ್ತದೆ. ಈಗಾಗಲೇ ಯಾಳಿಗೆಯವರು ಹೇಳಿದರು ಯಾವ ರೀತಿಯಾಗಿ ನಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಬೇಕು, ನಮ್ಮ ಭಾಗದ ಅಭಿವೃದ್ಧಿ ಇರ್ಬೋದು, ದೇಶದ ಅಭಿವೃದ್ಧಿ ಇರ್ಬೋದು, ಎಲ್ಲ ಆ ಜವಾಬ್ದಾರಿಯನ್ನು ಅರಿತುಕೊಂಡು ನಾವು ಮುಂದುವರಿಬೇಕಾಗ್ತದೆ. ಈ ದಿಶೆಯಲ್ಲಿ ಮಠಾಧೀಶರು ಹಾಕಿಕೊಟ್ಟಿರ್ತಕ್ಕಂಥ ಅನೇಕ ಯೋಜನೆಗಳು, ಕಾರ್ಯಕ್ರಮಗಳು, ಶೈಕ್ಷಣಿಕ ಇರ್ಬೋದು ಮತ್ತು ಅಭಿವೃದ್ಧಿಗೆ ಇರ್ಬೋದು, ಅವರು ಹಾಕಿಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳಲ್ಲಿ ನಾವು ಮುಂದುವರಿಬೇಕಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಲಿಕ್ಕೆ ಅವಕಾಶ ಕಲ್ಪಿಸಿರ್ತಕ್ಕಂಥ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರಿಗೂ, ಹಿರಿಯರಿಗೂ, ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ತಮ್ಮೆಲ್ಲರಿಗೂ ಮತ್ತೊಂದು ಸಲ ನನ್ನ ಅಭಿನಂದನೆಗಳು, ಧನ್ಯವಾದಗಳು ಸಲ್ಲಿಸಿ, ಇವತ್ತು ಈ ಮಠದ ಅಭಿವೃದ್ಧಿಗಾಗಿ ಶ್ರೀಮಾನ್ ಶಾಸಕರು ನಾವು ಮಾತನಾಡಿ ಈಗ 25 ಲಕ್ಷ ರೂಪಾಯಿ ಅನುದಾನವನ್ನು ನಾವು ಒದಗಿಸಿದ್ವಿ. ಆದರ್ಶ ಶೇಖರದಲ್ಲಿ ಇಂಜಿನಿಯರ್ಗಳು ಬರ್ತಾರೆ, ತಾವು ಹೇಳಿದಂತಾಗ್ತದೆ. ಅದೇ ರೀತಿಯಾಗಿ ಈ ಮಠಕ್ಕೆ ಸಂಬಂಧಪಟ್ಟ ಹಿರೇಕೊಟ್ನಲ್ಲಿ ಇರ್ತಕ್ಕಂಥ ಮಠಕ್ಕೆ ಸಹಿತ 25 ಲಕ್ಷ ಅನುದಾನವನ್ನು ನಾವು ನೀಡಿದ್ವಿ. ಎರಡೂ ಸೇರಿ 50 ಲಕ್ಷ ರೂಪಾಯಿ ಅನುದಾನದಿಂದ ಎರಡು ಮಠವನ್ನು ಶ್ರೀಗಳು ಯಾವ ರೀತಿ ಹೇಳ್ತಾರೋ ಆ ಕೆಲಸ ಈ ವಾರದಲ್ಲಿಂದ ಪ್ರಾರಂಭ ಆಗಿ ಇಲ್ಲಿ ಬರುವಂಥ ಸದ್ಭಕ್ತರಿಗೆ ಅನುಕೂಲ ಆಗಲಿ ಅಂತೇಳಿ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ತಮ್ಮೆಲ್ಲರ ಆಶೀರ್ವಾದ ಸದಾ ಇರಲಿ ಅಂತೇಳಿ ಈ ಕಾರ್ಯಕ್ರಮ ಮುಗಿಸಿ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ.